ಪ್ರೀತಿ ಮಾಡಬಾರ್ದು, ಮಾಡಿದ್ರೆ ಜಗಕ್ಕೆ ಹೆದರಬಾರ್ದು ಅಂತ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಹೇಳಿದ್ದಾರೆ. ಆದರೆ ಇಲ್ಲಿ ಆ ಪ್ರೀತಿನ ಸೈಡ್ಗೆ ಇಟ್ಟು ತಂದೆ ತಾಯಿ ಬಲವಂತವಾಗಿ ಮದುವೆ ಮಾಡ್ತಾರೆ. ಬಲವಂತವಾಗಿ ಮದುವೆ ಮಾಡಿದ್ರು ಕೂಡ ಮದುವೆ ಆಗಿ 2 ತಿಂಗಳಿಗೆ ಪ್ರೀತಿಸಿದವನ ಜೊತೆ ಹುಡುಗಿ ಪರಾರಿ ಆಗ್ತಾಳೆ. ಮನನೊಂದ ಗಂಡ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಏನು ಅಂತೀರಾ? ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಪ್ರೀತಿ ಮಾಡಬಾರ್ದು, ಮಾಡಿದ್ರೆ ಜಗಕ್ಕೆ ಹೆದರಬಾರ್ದು. ಜಗಕ್ಕೆ ಹೆದರಿ ಒಲ್ಲದ ಮನಸ್ಸಿನಿಂದ ಮದ್ವೆ ಆಗೋರು ಹುಷಾರ್. ಒಬ್ಬರನ್ನ ಪ್ರೀತಿಸಿ ಮತ್ತೊಬ್ಬರನ್ನ ಮದುವೆ ಆದ್ರೆ ದುರಂತಕ್ಕೆ ಆಹ್ವಾನ ಕೊಟ್ಟಂತೆ. ಮದ್ವೆ ಬಳಿಕ ಪತಿಗೆ ಅಥವಾ ಪತ್ನಿಗೆ ಕೈಕೊಟ್ಟು ಹೋದ್ರೆ ದುರಂತ ಖಚಿತ. ನೋಡಿ, ಮದ್ವೆ ಬಳಿಕ ಲವ್ವರ್ ಜೊತೆ ಪರಾರಿ ಆಗೋ ಬದಲು ಮೊದ್ಲೇ ಹೇಳಿ. ದಾವಣಗೆರೆಯಲ್ಲಿ ಇಂಥದ್ದೇ ಪ್ರಕರಣಕ್ಕೆ ಇಬ್ಬರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಪತ್ನಿ ಪರಾರಿ, ಅವಮಾನ ಸಹಿಸದೆ ಪತಿ ಮತ್ತು ಆಕೆ ಮಾವ ಸೂಸೈಡ್ ಮಾಡಿಕೊಂಡಿದ್ದಾರೆ. ಪ್ರೀತಿ ಮಾಡಬಾರ್ದು, ಮಾಡಿದ್ರೆ ಜಗಕ್ಕೆ ಹೆದರಬಾರ್ದು. ನೋಡಿ, ನೀವು ಪ್ರೀತಿ ಏನಾದ್ರೂ ಮಾಡೋ ಹಾಗಿದ್ರೆ, ಮಾಡ್ತಿದ್ರೆ ಮದ್ವೆ ಮುನ್ನ ನಿಮ್ಮ ತಂದೆ ತಾಯಿ ಒಪ್ಸಿ ಒಪ್ಸಿ ಮದ್ವೆ ಆಗೋದಿಕ್ಕೆ ಟ್ರೈ ಮಾಡಿ. ಅದು ಬಿಟ್ಟು ಮತ್ತೊಬ್ಬರ ಜೀವನದಲ್ಲಿ ಆಟ ಆಡೋದು ಎಷ್ಟು ಸರಿ ಹೇಳಿ? ಮದುವೆ ಆಗಿ 2 ತಿಂಗಳಿಗೆ ಸರಸ್ವತಿ ಎಂಬಾಕೆ ಪತಿ ಬಿಟ್ಟು ತನ್ನ ಲವರ್ ಜೊತೆ ಎಸ್ಕೇಪ್ ಆಗಿದ್ದಾಳೆ. ಇದೆಲ್ಲದರಿಂದ ಅವಮಾನ ಸಹಿಸಲಾಗದೆ ಪತಿ ಸೂಸೈಡ್ ಮಾಡಿಕೊಂಡಿದ್ದಾರೆ. ಮದುವೆಯಾದ 2 ತಿಂಗಳಿಗೆ ಪತ್ನಿ ಲವರ್ ಜೊತೆ ಪರಾರಿಯಾಗಿದ್ದಾಳೆ. ಪತ್ನಿ ಲವರ್ ಜೊತೆ ಓಡಿ ಹೋಗಿದ್ದಕ್ಕೆ ಗಂಡ ಸೂಸೈಡ್ ಮಾಡಿಕೊಂಡಿದ್ದಾರೆ. ಮದುವೆ ಆದ 2 ತಿಂಗಳಿಗೆ ಪತ್ನಿ ಲವ್ವರ್ ಜೊತೆ ಪರಾರಿಯಾಗಿದ್ದಾಳೆ. ಪತ್ನಿ ಲವ್ವರ್ ಜೊತೆ ಓಡಿ ಹೋಗಿದ್ದಕ್ಕೆ ಗಂಡ ಸೂಸೈಡ್ ಮಾಡಿಕೊಂಡಿದ್ದಾರೆ.